Hello guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಏನಪ್ಪ ಇಷ್ಟು ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಾಳೆ ಅಂತ ನೋಡ್ತಿದ್ದೀರಾ. ಕೊಲ್ಯಾಬ್ ಶೂಟ್ ಇತ್ತು, ಸೊ ಅದು ಮಾಡಿದೆ. ಹಾಗೆ ಇಷ್ಟು ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇನ್ನು ಅದು ಅನ್ಕೋಬೇಡಿ ಇಷ್ಟು ರೆಡಿಯಾಗಿ ಏನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದಾಳೆ ಅಂತ. ಸೊ ಹಾಗೆ ಇವಾಗ ಶೂಟ್ ಆಯಿತು. ಇನ್ನು ಅದು ನನಗೆ ಸಂಜೆಯೊಳಗೆ ಡೆಲಿವರಿ ಮಾಡಬೇಕು. ಸೊ ಅದನ್ನು ಎಡಿಟ್ ಮಾಡಬೇಕು, ಅದನ್ನೆಲ್ಲ ಮಾಡಬೇಕು. ಹಾಗೆ ಏನಂದರೆ ನಿನ್ನೆ ಅಮ್ಮನ ಮನೆಗೆ ಹೋಗಿದ್ದೆ, ಇವಾಗ ಬೆಳಿಗ್ಗೆ ಬಂದೆ ನಾನು. ಇವತ್ತು ಫ್ರೈಡೇ ಅಲ್ಲ, ಸೊ ಅವರೆಲ್ಲ ನನಗೆ ಲೀವ್ ಇದೆ, ಮದರ್ಸಕ್ಕೆಲ್ಲ ಲೀವ್ ಇತ್ತು. ಸೊ ಹಾಗೆ ಹೋಗಿದ್ದೆ. ಹೋಗಿ ಇವತ್ತು ಬೆಳಿಗ್ಗೆ ಬಂದೆ. ಇನ್ನು ಇನ್ನೂ ಮನೆ ಕೆಲಸ ಎಲ್ಲ ನಿನ್ನೆ ಮಾಡಿಟ್ಟು ಹೋಗಿದ್ದಲ್ಲ, ಅದೆಲ್ಲ ಆಗಿದೆ. ಇನ್ನೊಂದು ಲಂಚಿದು ಪ್ರಿಪೇರ್ ಆಗಿ ಮಾಡಬೇಕು ಅಷ್ಟೇ. ಮಾಜಿದ್ ಇಲ್ಲೇ ಇದ್ದಾನೆ, ಆಟ ಆಡ್ತಾ ಇದ್ದಾನೆ. ಸೊ ನೋಡಿ, ಇಲ್ಲೆಲ್ಲ ನಾನು ಮೇಕಪ್ಪಿದ್ದ ಪ್ರಾಡಕ್ಟ್ ಎಲ್ಲ ಇಟ್ಟು ಹರಡ್ಕೊಂಡಿದ್ದೇನೆ. ಸೊ ಅದೆಲ್ಲ ಮಾಡಬೇಕು. ಸೊ ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ ನಾವು. ಓಕೆ, ರೆಡಿ ಆಗುವಾಗ ಎಲ್ಲ ಮೇಕಪ್ ಪ್ರಾಡಕ್ಟ್ ಎಲ್ಲ ತೆಗೆದು ಇಡೀ ಬೆಡ್ ಹರಡಿರ್ತೇನೆ, ಅದನ್ನೆಲ್ಲ ಕ್ಲೀನ್ ಮಾಡಿಡ್ಬೇಕೀಗ. ಸೊ ನೋಡಿ, ನಾನು ಶೂಟ್ ಮಾಡುವಾಗ ನನಗೆ ಪೆನ್ನು ಕೂಡ ಬೇಕು, ಏನಾದರೂ ಇಂಪಾರ್ಟೆಂಟ್ ಏನಾದರೂ ಇದ್ದರೆ ಎಲ್ಲ ಬರ್ಕೊಳ್ಬೇಕು. ಅದಕ್ಕೆ ಪೆನ್ ಮತ್ತು ಇದು ಎಲ್ಲ ಇಟ್ಕೊಂಡಿದ್ದೇನೆ. ಸೊ ಇನ್ನು ಸ್ವಲ್ಪ ಕಿಚನ್ಗೆ ಬಂದೆ, ಎಂತಾದರೂ ಮಾಡಿ ಕುಡಿಯುವ ಅಂತ. ಸೊ ಹಾಗೆ ನಾನು ಸ್ವಲ್ಪ ಕಷಾಯ ಇಟ್ಟು ಕುಡಿತಾ ಇದ್ದೇನೆ, ನನಗೆ ಮತ್ತು ಮಾಜಿಗೆ ಇಬ್ಬರಿಗೂ ಆಗ್ತದೆ ಅಂತ. ಆಮೇಲೆ ಸ್ವಲ್ಪ ಏನು ದೋಸೆಗೆ ಅಕ್ಕಿ ಹಾಕಬೇಕಿತ್ತು. ಸೊ ಹಾಗೆ ಅಕ್ಕಿ ತೊಳೆದು ಇಡ್ತಾ ಇದ್ದೇನೆ, ನೆನೆಲಿಕ್ಕೆ ಇಡ್ತಾ ಇದ್ದೇನೆ. ಹೀಗೆ ಒಮ್ಮೆ ಸ್ವಲ್ಪ ಜಾಸ್ತಿನೇ ಅಕ್ಕಿ ಹಾಕಿ ಇಟ್ಟು ಬಿಡ್ತೇನೆ, ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಮತ್ತೆ ಅದು ನಾವು ಯೂಸ್ ಮಾಡ್ಕೊಳ್ಬೋದು ಅಂತ. ಇವಾಗ ಸ್ವಲ್ಪ hair oil ಹಾಕ್ಕೊಳ್ಳುವ ಅಂತ. ನಾನು ಯೂಸ್ ಮಾಡ್ತಿರೋದು ಇಲ್ಲಿ ವಿಶ್ ಕೇರ್ ಬ್ರ್ಯಾಂಡಿದ್ದು hundred percent cold pressed hair oil ಇದು. ಕ್ಯಾಸ್ಟ್ರ್ ಆಯಿಲ್ ಯಾಕೆ ಯೂಸ್ ಮಾಡ್ತಿದ್ದೇನೆ ಅಂದರೆ ಕ್ಯಾಸ್ಟ್ರ್ ಆಯಿಲಲ್ಲಿ ತುಂಬ ಬೆನಿಫಿಟ್ ಇದೆ. ಹಾಗೆ ಇದು ಫಸ್ಟ್ ಆಫ್ ಆಲ್ ಇದು ಯಾವುದೇ ಕೊಲ್ಯಾಬ್ರ ಪ್ರಾಡಕ್ಟ್ ಅಲ್ಲ, ನನಗೆ ತುಂಬ ಇಷ್ಟ ಆದಂಥ hair oil, ಅದಕ್ಕೆ ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ತುಂಬ hair fall ಇದ್ದರೆ, ಹೆವಿಯಾಗಿ hair fall ಆಗ್ತಿದ್ದರೆ, ಇದು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ಹೇರ್ ಗ್ರೋತ್ ತುಂಬ ಚೆನ್ನಾಗಾಗ್ತದೆ ಇದರಲ್ಲಿ. ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕು, ಬಿಡಬಾರ್ದು. ನಾನು ಒಂದು ತ್ರೀ ಟು ಫೋರ್ ಇಯರ್ಸಿಂದ ಇದು ಯೂಸ್ ಮಾಡ್ತಿದ್ದೆ. ಇವಾಗೊಂದು ರೀಸೆಂಟಾಗಿ ನಾನು ತರಿಸಿರಲಿಲ್ಲ, ಹಾಗೆ ಇವಾಗ ಸ್ವಲ್ಪ ಜಾಸ್ತಿನೇ hair fall ಆಗ್ತಿದೆ, ಅದಕ್ಕೆ ಇದು ಯೂಸ್ ಮಾಡ್ತಾ ಇದ್ದೇನೆ. ಮತ್ತು ಸ್ವಲ್ಪ ತಿಕ್ hair oil, ಯಾರಿಗೆ ತಿಕ್ hair oil ಇಷ್ಟ ಆಗೋದಿಲ್ಲ ಅಂದರೆ ಅವರು ಇದನ್ನು ಕೋಕೋನಟ್ ಆಯಿಲ್ನೊಟ್ಟಿಗೆ ಮತ್ತು ಆಲ್ಮಂಡ್ ಆಯಿಲ್ ಹೀಗೆ ಬೇರೆ ಯಾವುದು ಆದರೂ ಆಯಿಲ್ನೊಟ್ಟಿಗೆ ಯೂಸ್ ಮಾಡ್ಬೋದು. ಮತ್ತು ನಾನು ಇದನ್ನು ಐಲ್ಯಾಶ್ಗೆ ಆಗಿರ್ಬೋದು, ಐಬ್ರೋಸ್ಗೆ ಆಗಿರ್ಬೋದು ಯು ಸ್ವಲ್ಪ ತೆಗೆದು ಹಚ್ತೇನೆ ರಾತ್ರಿ ಮಲಗುವಾಗ. ಬೆಳಿಗ್ಗೆ ಎದ್ದು ವಾಶ್ ಮಾಡ್ತೇನೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಈ hair oil.
ഏത് ಫ್ಯಾನ್ ಸ್ವಿಚ್ ಏದು ಸ್ವಿಚ್ ಇಡು അങ്ങനെ ಗುಡ್ ಬಾಯ್.
ಸ್ವಲ್ಪ ಆಮ್ಲ ಜ್ಯೂಸ್ ಮಾಡಿ ಕುಡಿಯುವ ಅಂತ ಸ್ವಲ್ಪ ಆಮ್ಲ ಇತ್ತು ತಂದದ್ದು ಮನೆಯಲ್ಲಿ, ಸೊ ಹಾಗೆ ಸ್ವಲ್ಪ ಆಮ್ಲ ಜ್ಯೂಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಏನು ತುಂಬ ಉಗ್ರಾಗಿದ್ದರೆ ನಾನು ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೇನೆ, ಇಲ್ಲಾಂದರೆ ಹಾಗೆ ಮಾಡಿ ಕುಡಿತೇನೆ. ಇವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೇನೆ. ಆಮ್ಲದಲ್ಲಿ ತುಂಬ ಬೆನಿಫಿಟ್ ಇದೆ, ನಿಮಗೆಲ್ರಿಗೂ ಗೊತ್ತಿರ್ಬೋದು. ಸೊ ಹಾಗೆ ನಾನು ಏನೋ ವಾರಕ್ಕೆ ಒಂದು ಸಲ ಆದರೂ ತರಲಿಕ್ಕೆ ಹೇಳ್ತೇನೆ, ತಂದು ಇದು ಆಮ್ಲ ಜ್ಯೂಸ್ ಮಾಡ್ತೇನೆ. ಸಕ್ಕರೆ ಅಷ್ಟು ಒಳ್ಳೆಯದಲ್ಲ, ಆದರೂ ಕೂಡ ನನಗೆ ಅದು ತುಂಬ ಒಗ್ರಾಗ್ತದಂತ ನಾನು ಸಕ್ಕರೆ ಹಾಕಿ ಜ್ಯೂಸ್ ಮಾಡ್ಕೊಳ್ತಿದ್ದೇನೆ. ಹಾಂ, ತುಂಬ ಒಳ್ಳೆಯದಾಗ್ತದೆ. ಮತ್ತು ನಿಮಗೆ ಸ್ಟ್ರೈನ್ ಬೇಕಾದ್ರೆ ಸ್ಟ್ರೈನ್ ಮಾಡ್ಕೊಳ್ಬೋದು ಜ್ಯೂಸ್ ಮಾಡಿದಾದಮೇಲೆ. ಮತ್ತು ನಾನು ಇದರದ್ದು ಏನೋ ವೇಸ್ಟ್ ಇರ್ತದಲ್ಲ, ಸ್ವಲ್ಪ ನಾವೆಲ್ಲ ತೆಗೆದಿರ್ತೇವೆ, ಮತ್ತು ಅದರದ್ದು ಬೀಜ ಎಲ್ಲ ಇರ್ತದಲ್ಲ, ಅದು ನಾನು ಏನು ಬಿಸಾಡೋದಿಲ್ಲ. ಅದು ನಾನೇನು ಸ್ವಲ್ಪ ನೀರಿಗೆ ಹಾಕಿ ಚೆನ್ನಾಗಿ ಅದು ಬಾಯ್ಲ್ ಮಾಡಿ ಆ ನೀರನ್ನು ತೆಗೆದಿರ್ತೇನೆ. ಹೇರ್ಗೆ ಆಗಿರ್ಬೋದು, ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿ ನಾವು ಎತ್ತಿಟ್ಟರೆ ಹೇರ್ಗೆ ಆಗಿರ್ಬೋದು, ಮತ್ತು ಟೋನರ್ ಹಾಗೆ ಸ್ಕಿನ್ಗೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಹಾಗೆಯೇ ಮಾಡ್ತೇನೆ. ಸ್ವಲ್ಪ ಟೋನರ್ ಕೂಡ ತುಂಬ ಚೆನ್ನಾಗಾಗ್ತದೆ, ವಿಟಮಿನ್ ಸಿ ರಿಚ್ ಇರ್ತದೆ ಇದರಲ್ಲಿ. ಸೊ ಏನು ಫೇಸಿಗೆ ಕೂಡ ತುಂಬ ಚೆನ್ನಾಗಾಗ್ತದೆ, ಹಾಗೆ ಹೇರ್ಗೆ ಕೂಡ ತುಂಬ ಚೆನ್ನಾಗಾಗ್ತದೆ. ನೋಡಿ, ಈ ಥರನೂ ಮಾಡ್ಬೋದು ನಾವು ಅಡುಗೆ ಮನೆಯಲ್ಲಿ ಏನು ಸಿಗ್ತದೆ ಅದರಲ್ಲಿ ಕೂಡ ನಮಗೆ ಸ್ಕಿನ್ ಕೇರ್ ಆಗಿರ್ಬೋದು, ಹೇರ್ ಕೇರ್ಗೆ ಆಗಿರ್ಬೋದು ಮಾಡ್ಕೊಳ್ಬೋದು.
ಕರೆಕ್ಟಾಗಿ ಸಿಕ್ಸ್ ಓ ಕ್ಲಾಕ್ ಆಯಿತು. ಮನೆ ಕೆಲಸ ಎಲ್ಲ ಆಗಿ, ಈವ್ನಿಂಗ್ ಕೆಲಸ ಎಲ್ಲ ಆಗಿ, ಒರೆಸಿ ಗುಡಿಸಿ ಕ್ಲೀನ್ ಮಾಡಿ ಬಚ್ಚಿ ಹೋಯಿತು. ಸೊ ಎಲ್ಲ ಕೆಲಸ ಆಗಿ ಇವಾಗ ಏನು ಏನೋ ನೈಟಿಗೆ ಏನಾದರೂ ಮಾಡಬೇಕಲ್ಲ, ಸೊ ಹಾಗೆ ಕಿಚನ್ಗೆ ಬಂದಿದ್ದೇನೆ. ನೈಟಿಗೆ ಅಂತ ಇವತ್ತು ತಿಂಡಿ ಮಾಡುವ ಅಂತ, ಇಡ್ಲಿ ಮಾಡುವ ಅಂತ ಇದ್ದೇನೆ. ದೋಸೆ ಹಿಟ್ಟಿದೆ. ದೋಸೆ ಮಾಡಿದರೆ ತಿನ್ನೋದಿಲ್ಲ, ಅದೇ ಬೋರಿಂಗ್ ಆಗ್ತದೆ ಅವರಿಗೆ. ಸೊ ಹಾಗೆ ನಾನು ಏನು ಇಡ್ಲಿ ಮಾಡುವ ಅಂತ ಇದ್ದೇನೆ. ದೋಸೆ ಮಾಡಿದರೆ ತಿನ್ನೋದಿಲ್ಲ, ಹಾಗೆ
ಏನು ಅದೇ ನಿನ್ನೆ ಕೂಡ ಅದೇ ಮಾಡಿದ್ದೆ, ಬೋರಿಂಗ್ ಆಗ್ತದೆ ಅಂತ ಇವಾಗ ನಾನು ಇಡ್ಲಿ ಮಾಡ್ತೇನೆ. ಸಾಂಬಾರಿದೆ ಮಾಡಿದ್ದು, ಹಾಗೆ ಚಿಕನ್ ಕರಿ ಕೂಡ ಇದೆ. ಇನ್ನು ಏನಂದರೆ ಮಾಸಿದ್ದು ಇದು ಮಾಸಿದ್ದು ಬೆಳ್ಳಿ ಚೈನ್ ಇದೆ ಅಲ್ಲ, ಇದು ಸೊಂಟಕ್ಕೆ ಹಾಕ್ತಾರೆ, ಅದು ತುಂಬ ಕಪ್ಪಾಗಿತ್ತು. ಸೊ ಅದಕ್ಕೆ ನಾನು ಅದನ್ನು ಹುಳಿಯ ನೀರಲ್ಲಿ ಇಟ್ಟಿದ್ದೆ. ಹುಳಿ ನೀರಲ್ಲಿ ಹಾಕಿಟ್ಟರೆ ಅಂದರೆ ಅದು ಬಿಳಿ ಇದಾಗ್ತದಂತೆ, ಅದರದ್ದು ಕಪ್ಪೆಲ್ಲ ಹೋಗ್ತದಂತೆ. ಸೊ ಹಾಗೆ ಹಾಕಿಟ್ಟಿದ್ದೆ, ನೋಡುವ ಏನಾಗಿದೆ ಅಂತ. ಸೊ ನೋಡಿ, ಅದರ ಕಲರೆಲ್ಲ ಕಪ್ಪಾಗಿತ್ತು, ಫುಲ್ ಕಪ್ಪಾಗಿತ್ತು, ಅದ್ರ ಕಲರೆಲ್ಲ ಹೋಗಿದೆ. ಸ್ವಲ್ಪ ಇದರಲ್ಲಿ ಬ್ರಷಲ್ಲಿ ಹಾಕಿ ತಿಕ್ಕುವ ನೋಡುವ. ಇಷ್ಟರ ತನಕ ಹುಳಿ ನೀರಲ್ಲಿ ಹಾಕಿಟ್ಟಿದ್ದೆ, ಹುಳಿದ್ದು ಪೇಸ್ಟ್ ಥರ ಮಾಡಿ ಅದರಲ್ಲಿ ಹಾಕಿಟ್ಟಿದ್ದೆ, ಫುಲ್ಲು ಕಪ್ಪಾಗಿತ್ತು. ಇವಾಗ ನೋಡಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಮತ್ತು ಬೇರೆ ಥರ ಕೂಡ ಮಾಡಿ ಇಡ್ತಾರಂತೆ, ಕ್ಲೀನ್ ಮಾಡ್ತಾರಂತೆ. ಈ ಚಿನ್ನ ಎಲ್ಲ ಕಪ್ಪಾಗಿದ್ದರೆ, ಬೆಳ್ಳಿ ಎಲ್ಲ ಸ್ವಲ್ಪ ಕಪ್ಪಾಗಿದ್ರಲ್ಲ, ನಾನು ಹುಳಿ ನೀರಲ್ಲಿ ಹಾಕಿದರೆ ಚೆನ್ನಾಗಿ ಆಗ್ತದಂತ ಹೇಳಿದರು. ಸೊ ಹಾಗೆ ಹುಳಿ ನೀರಲ್ಲಿ ಹಾಕಿಟ್ಟಿದ್ದೆ, ಕಲರ್ ಚಂದ ಬಂದಿದೆ. ಇದು ಸ್ವಲ್ಪ ಬ್ರಷಲ್ಲಿ ನಾವು ಇದು ಮಾಡಿದರೆ ಆಯಿತು. ಬ್ರಷ್ ಇದೆ ನಂದು, ಇದು ನಾನು ನೋಡಿ ಈ ಥರ ಬ್ರಷಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿದರೆ ಆಯಿತು. ಇದೆಲ್ಲ ನಾನು ಏನೋ ಮಿಕ್ಸಿಯೆಲ್ಲ ಕ್ಲೀನ್ ಮಾಡುವ ಬ್ರಷ್, ನಾನು ಮಿಕ್ಸಿಯೆಲ್ಲ ಕ್ಲೀನ್ ಮಾಡಲಿಕ್ಕೆ ಅಂತಲೇ ಬ್ರಷ್ ಇಟ್ಕೊಂಡಿದ್ದೇನೆ. ಸೊ ಹೀಗೆ ಉಜ್ಜಿದ್ರೆ ಆಯಿತು, ಚೆನ್ನಾಗಿ ಕ್ಲೀನ್ ಆಯಿತು, ಚೆನ್ನಾಗಾಯಿತು. ಫುಲ್ಲು ಕಪ್ಪಾಗಿತ್ತು, ಫುಲ್ಲು ಕಪ್ಪಾಗಿತ್ತು, ಈಗ ಚೆನ್ನಾಗಾಯಿತು. ಹುಳಿ ನೀರಲ್ಲಿಟ್ಟರೆ ಬೆಳ್ಳಿ ಬೆಸ್ಟ್, ಚೆನ್ನಾಗಾಗ್ತದೆ ಬೆಳ್ಳಿ ಎಲ್ಲ ತೊಳಿಲಿಕ್ಕೆ. ಸೊ ನೋಡಿ, ನಾನು ದೋಸೆ ಹಿಟ್ಟು ತುಂಬ ಒಮ್ಮೆಲೆ ಜಾಸ್ತಿ ಏನು ಗ್ರೈಂಡ್ ಮಾಡಿ ಇಟ್ಕೊಳ್ತೇನೆ. ನೋಡಿ ಏನಾಗಲಿಲ್ಲ, ಇನ್ನು ಕೂಡ ತುಂಬ ಚೆನ್ನಾಗಿದೆ. ನಾನು ಏನು ಮಾಡ್ತೇನೆ ಅಂದರೆ ಒಮ್ಮೆಲೆ ದೋಸೆಗೆ ಹಿಟ್ಟು ಹಾಕುವ ಹಿಟ್ಟು ಮಾಡುವಾಗನೇ ತುಂಬ ಜಾಸ್ತಿ ಮಾಡ್ಕೊಳ್ತೇನೆ. ಅದು ಉಳಿದರೆ ಒಂದು ತ್ರೀ ಟು ಫೋರ್ ಟೈಮ್ಸ್ ಮಾಡ್ಬೋದಲ್ಲ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ತೆಗೆದು ಮಾಡಿದರೆ ಆಯಿತು. ಅಂದರೆ ಏನಾದರೂ ಮಾಡುವಾಗನೇ ನಾನು ಉಪ್ಪು ಮತ್ತು ಅದಕ್ಕೆ ಬೇಕಿಂಗ್ ಸೋಡಾ ಎಲ್ಲ ಮಿಕ್ಸ್ ಮಾಡ್ಕೊಳ್ತೇನೆ. ಉಪ್ಪು ಹಾಕಿದರೆ ಉಂಟಲ್ಲ ಅದು ಬೇಗ ಕೆಟ್ಟೋಗ್ತದೆ, ಹಾಗೆ ಉಪ್ಪು ಹಾಕಲಿಕ್ಕೆ ಬಾರ್ದು ನಾವು ಯಾವತ್ತು. ಎಷ್ಟು ಬೇಕು ನಮಗೆ ಅಷ್ಟು ಮಾತ್ರ ತೆಗೆದಿಡಬೇಕು. ಮತ್ತು ಏನಂದರೆ ಬೇರೆ ಬೇರೆ ಐಟಮ್ಸ್ ಎಲ್ಲ ಮಾಡ್ಬೋದು, ದೋಸೆ ಮಾಡ್ಬೋದು, ಇಡ್ಲಿ ಹಾಗೆಲ್ಲ ತುಂಬ ಐಟಮ್ಸ್ ಎಲ್ಲ ಮಾಡ್ಬೋದು, ಪಡ್ಡು ಮಾಡ್ಬೋದು, ಸೆಟ್ ದೋಸೆ ಮಾಡ್ಬೋದು. ಸೊ ಕ್ರಿಯೇಟಿವಿಟಿಗೆ ಬಿಟ್ಟದ್ದು, ನಿಮ್ಮ ನಿಮ್ಮ ಕ್ರಿಯೇ ಕ್ರಿಯೇಟಿವಿಟಿ ಹೇಗಿರ್ತದೆ ಅದಕ್ಕೆ ಬಿಟ್ಟದ್ದು. ಅಡುಗೆ ಮಾಡೋದ್ರಲ್ಲಿ ಕೂಡ ಕ್ರಿಯೇಟಿವಿಟಿ ತುಂಬ ಇರಬೇಕು. ಸೊ ಹಾಗೆ
ಮತ್ತೇನಂದರೆ ಒಂದೇ ಥರ ಮಾಡಿದರೆ ತಿನ್ನೋದೇ ಇಲ್ಲ. ಒಂದೇ ಥರ ಇಡ್ಲಿ ಮಾಡಿದರೆ ಅದು ತಿನ್ನೋದಿಲ್ಲ, ಒಂದೇ ಥರ ದೋಸೆ ಮಾಡಿದರೆ ಅದೇ ತಿನ್ನೋದಿಲ್ಲ, ಅದು ಬೋರಿಂಗ್ ಆಗ್ತದೆ, ನನಗೇನೆ ಬೋರ್ ಆಗ್ತದೆ, ನಾನೇ ತಿನ್ನೋದಿಲ್ಲ. ಸೊ ಹಾಗೆ ನಾನು ಸ್ವಲ್ಪ ಸ್ವಲ್ಪ ವೆರೈಟಿ ಮಾಡ್ತೀನಿ. ಈಗ ಇಡ್ಲಿ ಮಾಡುವ ಅಂತ ಪ್ಲ್ಯಾನಲ್ಲಿದ್ದೆ, ಅದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಇಲ್ಲ, ಹಾಗೆ ಈಗ ಪ್ಲೈನ್ ಇಡ್ಲಿ ಮಾಡ್ತೇನೆ. ಸಾಂಬಾರಿದೆ, ಚಿಕನ್ ಕರಿ ಇದೆ, ಸಾಕು ಅಷ್ಟು.
ಸೊ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ. Bye, keep watching.